Hi friends, welcome to the channel Nishkala's parapancha. Friends, ನನ್ನ ಮಗನ ಬರ್ಡೇ ಇದೆ, ಅದಕ್ಕೆ ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ದೆ. ಏನೆಲ್ಲ ಶಾಪ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ. ನನ್ನ ಚಾನಲಲ್ಲಿ ಬರ್ತಿರೋ ವಿಡಿಯೋಗಳೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಶಾಪಿಂಗ್ ಹೋಗಿರೋ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ, ಹಾಗಾಗಿ ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನ ನಾನು ಇದರಲ್ಲಿ ತೋರಿಸ್ತಿದ್ದೀನಿ. ಒಂದು ಸ್ವಲ್ಪ ಟ್ರೆಂಡ್ಸಲ್ಲಿ ತೊಗೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ನಮ್ಮ ಶಾಪಲ್ಲೇ ತೊಗೊಂಬಂದಿದ್ದೀನಿ. ಟೀ ಶರ್ಟ್ಸ್ ಎಲ್ಲ ನಮ್ಮ ಶಾಪಲ್ಲಿ ಖಾಲಿಯಾಗಿತ್ತು ಹಬ್ಬದ ಟೈಮಲ್ಲಲ್ವಾ. ಶರ್ಟ್ಸ್ ಎಲ್ಲ ನಮ್ಮ ಅಂಗಡಿಯಲ್ಲಿ ತೊಗೊಂಡ್ಬಿಟ್ಟು ಟೀ ಶರ್ಟ್ ಎಲ್ಲ ಸ್ವಲ್ಪ ಟ್ರೆಂಡ್ಸಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ ಎರಡೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನೋಡಿ, ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಅವನು ಒಂದು ಸ್ವಲ್ಪ ಇವಾಗ ಡುಮ್ ಡುಮ್ಮಕ್ಕಾಗ್ಬಿಟ್ಟಿದ್ದಾನೆ, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಶಾಪಿಂಗ್ ಮಾಡಿದ್ದೀನಿ. ಇದೊಂದು ತೊಗೊಂಡಿದ್ದೀನಿ ಟೀ ಶರ್ಟು. ಇದು ಒಂದು ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೆ ಇಷ್ಟ ಆಯಿತು ಈ ಕಲರು, ಅದಕ್ಕೆ ತೊಗೊಂಡೆ. ನಾನಿಲ್ಲೇನು ಪ್ರೈಸ್ ಎಲ್ಲ ಹೇಳಕ್ಕೆ ಹೋಗ್ತಿಲ್ಲ, ಹಾಗೆ ಏನೇನು ಶಾಪ್ ಮಾಡಿದ್ದೀನಿ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ. ಇದು ನನಗೆ ಇಷ್ಟ ಆಯಿತು. ಸ್ವಲ್ಪ ಜಾಸ್ತಿನೇ ಶಾಪಿಂಗ್ ಆಗಿದೆ, ಒಂದು ಬರ್ಡೇ ಕೂಡ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಎಲ್ಲ ತೊಗೊಂಡಿದ್ದೀನಿ ಟೀ ಶರ್ಟ್ಸ್ ಎಲ್ಲ. ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದೊಂದು ಜೀನ್ಸ್ ತೊಗೊಂಡೆ ಟ್ರೆಂಡ್ಸಲ್ಲಿ, ಇಷ್ಟ ಆಯಿತು. ಅವನ ಹತ್ರ ತುಂಬ ಜೀನ್ಸಸ್ ಇದೆ, ಆದರೆ ಇವಾಗ ಯಾವುದು ಆಗ್ತಾನೆ ಇಲ್ಲ ಅವನಿಗೆ. ಸ್ವಲ್ಪ 3 ಇಯರ್ಸ್ ಆಗಿಬಿಟ್ಟಿದ್ದಾನಲ್ವಾ, ಹಂಗಾಗಿ ಯೂನಿಫಾರ್ಮ್ ಇಲ್ಲ ಸ್ಕೂಲಲ್ಲಿ. ಡೈಲಿ ಕಲರ್ ಡ್ರೆಸ್ಸೇ ಹಾಕೊಂಡು ಹೋಗಬೇಕು, ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ಸ್ ಎಲ್ಲ ಬೇಕಾಗುತ್ತೆ ಅವನಿಗೆ. ಹಂಗಾಗಿ ಇದು ಈ ಥರದ್ದೇ ಒಂದು 3 ತೊಗೊಂಡಿದ್ದೀನಿ. ಕಲರ್ಸು ಇಷ್ಟ ಆಯಿತು ನನಗೆ, ಹಂಗಾಗಿ ಇದೊಂದು, ಇದೊಂದು, ಮತ್ತು ಇದೊಂದು ಸ್ವಲ್ಪ ಲೂಸಾಗಿ ಇರಲಿ ಅಂತ ಮತ್ತು ನಾನು 3/4 ಮತ್ತು ಶಾರ್ಟ್ಸ್ ಥರದ್ದೇ ತೊಗೊಂಡಿದ್ದೀನಿ. ಜೀನ್ಸ್ ತೊಗೊಂಡಿರೋದು ಒಂದೇನೆ. ನೈಟ್ ವೇರ್ಸ್ ಎಲ್ಲ ಜಾಸ್ತಿ ಆಗಿದೆ ಅವನ ಹತ್ರ, ಆದರೆ ಈಗ ಹೊರಗಡೆ ಹೋಗ್ಬೇಕಾದ್ರೆ ಇರಲಿಲ್ಲ ಸ್ವಲ್ಪ, ಹಾಗಾಗಿ. ಇದು ನೋಡಿ ನಮ್ಮ ಅಂಗಡಿದು ಎಷ್ಟು ಚೆನ್ನಾಗಿದೆ, ಕ್ಲಾತು ಇಷ್ಟ ಆಯಿತು ನನಗೆ, ಮತ್ತು ಕಲರ್ ಕಾಂಬಿನೇಷನ್ನು ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಕುರ್ತಾ ಟೈಪು. ಇದನ್ನು ಕೂಡ ಒಂದು ತೊಗೊಂಡೆ. ನಮ್ಮಮ್ಮ ಎಲ್ಲ ವೈಟೇ ವೈಟ್ ವೈಟೇ ಜಾಸ್ತಿ ಇಷ್ಟ ಆಗುತ್ತೆ, ಸ್ವಲ್ಪ ಗಲೀಜು ಬೇಗ ಮಾಡ್ಕೊತಾನೆ. ಇದೊಂದು ವೈಟು, ಇದು ತುಂಬ ಇಷ್ಟ ಆಯಿತು ನನಗೆ. ನೋಡಿ ತುಂಬ ಚೆನ್ನಾಗಿದೆ ಇದು. ಇದೊಂದು ಹಾಕಿದ್ದೆ ನಾನು ದೀಪಾವಳಿಲಿ, ಆದರೆ ಅವನು ಸ್ವಲ್ಪ ಗಲೀಜು ಮಾಡ್ಕೊಂಡ್ಬಿಟ್ಟು ಬೇಗ ಚೇಂಜ್ ಮಾಡಿಬಿಟ್ಟೆ. ಇದು ಕೂಡ ಇಷ್ಟ ಆಯಿತು. ಇದು ಸ್ವಲ್ಪ ಕ್ರೀಮ್ ಟೈಪಲ್ಲಿದೆ, ತುಂಬ ಇಷ್ಟ ಆಯಿತು ಇದು ಕೂಡ. ಇದೊಂದು ತೊಗೊಂಡಿದ್ದೀನಿ, ತೊಗೊಂಡಿರ್ಲಿಲ್ಲ, ಹಂಗಾಗಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದು ಫುಲ್ ಲೆಂತ್ ಇದೆ, ಅಂಬ್ರೆಲ್ಲಾ ಟಾಪು ವೈಟು. ಇದನ್ನು ಕೂಡ ನಾನು ಪರ್ಚೇಸ್ ಮಾಡಿದ್ದೆ, ಯಾವಾಗಾದರೂ ವೇರ್ ಮಾಡಬೇಕು. ಇವತ್ತೇ ಮಾಡ್ತೀನ ಅಂತ ಗೊತ್ತಿಲ್ಲ ಬರ್ಡೇಗೆ, ನೋಡೋಣ, ತೋರಿಸ್ತೀನಿ ಹಾಕೊಂಡು. ಪ್ಯಾಂಟ್ ಮತ್ತು ವೇಲ್ ಕೂಡ ಬಂದಿದೆ.
ಮತ್ತೆ ಇದು ಪೆಂತೊಲಾನ್ಸಲ್ಲಿ ಅನ್ಸುತ್ತೆ. ಅದು ಮಿಸ್ ಆಗಿ ಪರ್ಚೇಸ್ ಮಾಡಿದ್ದು, ಎಕ್ಸ್ಚೇಂಜ್ ಮಾಡಬೇಕಿತ್ತು, ಆದರೆ ಎಕ್ಸ್ಚೇಂಜಿಗೆ ಹೋಗೋಕ್ಕೆ ಆಗಿಲ್ಲ. ಹಂಗಾಗಿ ನಾನೇ ಇಟ್ಕೊಂಡಿದ್ದೀನಿ, ಇರಲಿ ಬಿಡು ಅಂತ ಅಂದರು ನಮ್ಮ ಮನೆಯವರು. ಅದಕ್ಕೆ ಇದೊಂದು ಟೀ ಶರ್ಟ್ ತೊಗೊಂಡಿದ್ದೆ, ಇಷ್ಟ ಆಗಿತ್ತು ಅಂತ. ನೈಟ್ ವೇರ್ಸು ಹೊರಗಡೆನೂ ಹಾಕೊಬೋದು. ಇದೊಂದು ಪ್ಯಾಂಟು, ಇದೇ ಎಕ್ಸ್ಚೇಂಜ್ ಮಾಡಬೇಕಿತ್ತು, ಮಾಡೋಕ್ಕೆ ಹೋಗೋಕ್ಕಾಗಲಿಲ್ಲ, ಇರಲಿ ಅಂತ ಇಟ್ಕೊಂಡಿದ್ದೀನಿ. ಇದೊಂದು ತೊಗೊಂಡಿದ್ದೆ, ಇದು ಕೂಡ ಇಷ್ಟ ಆಗೇ ತೊಗೊಂಡಿದ್ದೆ. ಆದರೆ ಮನೆಗೆ ಬಂದಮೇಲೆ ಸ್ವಲ್ಪ ರೈಟ್ ಪ್ರೈಸ್ ಎಲ್ಲ ಜಾಸ್ತಿ ಆಯಿತು ಅನ್ನಿಸ್ತು, ಆದ್ರೂ ಪರವಾಗಿಲ್ಲ ಇಟ್ಕೊಂಡಿದ್ದೀನಿ. ಇದು ಇಷ್ಟು ನಾನು ಮಾಡಿರೋದು ಶಾಪಿಂಗು ಬಬ್ಲು ಬರ್ಡೇಗೆ ಅಂತ. ಬರ್ಡೇ ವಿಡಿಯೋಸು ಹಾಕ್ತೀನಿ, ಹೇಗೆಲ್ಲ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ವಾ ಬರ್ಡೇಗೆ ಏನೆಲ್ಲ ಶಾಪ್ ಮಾಡಿದ್ದೀನಿ ಅಂತ. ಬರ್ಡೇ ದಿನ ಸಂಜೆ ನಾವು ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಈವ್ನಿಂಗು ನನ್ನ ಮಗ ಇರ್ಲಿಲ್ಲ, ಊರಲ್ಲಿದ್ದ. ಅಮ್ಮ, ತಮ್ಮ ಮತ್ತೆ ಪಾಪುನು ಕೂಡ ಬಂದ್ರು ಸಂಜೆ ಒಂದ್ 5 ಓ ಕ್ಲಾಕಿಗೆಲ್ಲ. ಮಕ್ಳು ಕೂಡ ಸ್ಕೂಲ್ ಮುಗಿಸ್ಕೊಂಡ್ ಬಂದ್ರು. ಅವರಿಗೂ ಟೆಸ್ಟ್ ಎಲ್ಲ ನಡೀತಾ ಇದೆ, ನಾನು ಕ್ರಿಕೆಟಿಗೆಲ್ಲ ಕಳ್ಸಿಲ್ಲ. ಹಾಗೇನೆ ಎಲ್ರು ಕೂಡ ಸೇರ್ಕೊಂಡು ಸ್ವಲ್ಪ ಡೆಕೋರೇಟ್ ಮಾಡೇ ಬಿಡೋಣ ಅಂದ್ಬಿಟ್ಟು ಡೆಕೋರೇಟ್ ಮಾಡ್ತಾ ಇದೀವಿ. ನನಗೆಲ್ಲ ಏನೋ ಡೆಕೋರೇಟ್ ಮಾಡಕ್ಕೆಲ್ಲ ಇಷ್ಟ ಆಗಲ್ಲ, ಆದ್ರೆ ಮಕ್ಳು ಖುಷಿಗೋಸ್ಕರ ಡೆಕೋರೇಟ್ ಮಾಡ್ಲೇಬೇಕು. ಹಾಗಾಗಿ ಸ್ವಲ್ಪ ಡೆಕೋರೇಟ್ ಎಲ್ಲ ಮಾಡೋಣ ಅಂತ ಮಾಡಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ಸಿಂಪಲ್ ಆಗಿ ಎಷ್ಟು ಚೆನ್ನಾಗ್ ಬಂದಿದೆ ಡೆಕೋರೇಷನ್ ಅಂತ. ತುಂಬಾ ಚೆನ್ನಾಗ್ ಕಾಣಿಸ್ತಿತ್ತು ಡೆಕೋರೇಷನ್ ಕೂಡ. ಅಮ್ಮನು ಕೂಡ ಮದ್ವೆ ಇತ್ತು, ಹಾಗಾಗಿ ಅವರು ಕೂಡ ಸ್ವಲ್ಪ ಲೇಟ್ ಆಗಿ ಬಂದ್ರು. ಅವತ್ತೊಂದ್ ಮದ್ವೆ ಮುಗಿಸ್ಕೊಂಡ್ ಬರ್ಬೇಕಿತ್ತು. ಪಾಪು ಅಲ್ಲಿ ಕೂಡ ಊರಲ್ಲಿ ಎಲ್ರಿಗೂ ಫ್ರೆಂಡ್ಸಿಗೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದ. ಇವಾಗ ನೋಡ್ತಾ ಇರ್ಬೋದು ಎಷ್ಟು special cake ಅವನಿಗೆ ಇದು ಅಂತ ಅಂದ್ರೆ, ಅವನಿಗೆ ವರ್ಷ ವರ್ಷನೂ ಸ್ಪೆಷಲ್ಲೇ ಮಾಡಿಸ್ತೀವಿ. ಫಸ್ಟ್ ವರ್ಷ ಲಯನ್ ಕೇಕ್, ಸೆಕೆಂಡ್ ಟೈಮ್ ಅವನಿಗೆ JCB ಅಂದ್ರೆ ತುಂಬಾ ಇಷ್ಟ, ಆ ಕೇಕ್ ಮಾಡಿಸಿದ್ವಿ. ಈ ವರ್ಷ ಅವನಿಗೆ ಡೋಲ್ ಅಂದ್ರೆ ಸಖತ್ ಇಷ್ಟ, ಎಲ್ ನೋಡಿದ್ರೆ ಅಲ್ಲಿ ಬಾರಿಸ್ತಾ ಇರ್ತಾನೆ. ಹಾಗಾಗಿ ನಾವು ಡೋಲ್ ಕೇಕ್ ನ ಮಾಡಿಸಿದೀವಿ. ತುಂಬಾನೇ ಚೆನ್ನಾಗ್ ಬಂದಿತ್ತು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನಾವು ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಳಕ್ ಹೋದ್ವಲ್ವಾ ಕೇಕ್, ಅಲ್ಲಿ ಹೇಳ್ತಾ ಇದ್ರು, ಏನ್ ಮೇಡಮ್ ಇಷ್ಟು ಚೆನ್ನಾಗ್ ಮಾಡ್ಸಿದೀರಾ ಕೇಕು, ತುಂಬಾ ಚೆನ್ನಾಗಿದೆ ಅಂತ. ಸೇಮ್ ಡೋಲ್ ತರನೇ ಇತ್ತು. ಅಲ್ಲಿ ನೋಡ್ತಾ ಇರ್ಬೋದು, ಆ ಕಡೆ ಈ ಕಡೆ ಡೋಲ್ ಕೂಡ ಇಟ್ಕೊಂಡ್ ಕೂತಿದ್ದ. ಬರೀ ಬಾರ್ಸದೆ, ಮನೇಲಿದ್ರೆ ಬರೀ ಬಾರ್ಸದೆ. ಅವ್ರ ಸ್ಕೂಲಲ್ಲಿ ಮ್ಯಾಮ್ ಕೂಡ ಹೇಳ್ತಾ ಇದ್ರು, ಬಾರಿಸ್ತಾನೆ ಇರ್ತಾನೆ ಎಲ್ಲ ಕಡೆ, ಸುಮ್ನೆ ನಿಂತಿದ್ರು ಬಾರಿಸ್ತಾನೆ ಇರ್ತಾನೆ ಅಂತ. ಅಷ್ಟೊತ್ತಿಗೆ ನನ್ ಮಗಳು ಹೋಗ್ಬಿಟ್ಟು ಅವ್ರ ಫ್ರೆಂಡ್ಸ್ನೆಲ್ಲ ಕರೆದ್ಬಿಟ್ಟು ಬಂದಿದ್ಲು, ಅವ್ರು ಕೂಡ ಬಂದ್ರು. ಅದಾದ್ಮೇಲೆ ನಾವು ಕೇಕ್ ಕಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ತುಂಬಾನೇ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗ್ ಬಂದಿತ್ತು ಈ ಸರಿ ಕೇಕ್ ಅಂತೂ. ಅವನಿಗೆ ಕೂಡ ಸಖತ್ ಇಷ್ಟ ಆಯ್ತಿತ್ತು. ಆದ್ರೆ ಸ್ವಲ್ಪ ಶೈ ಆಗ್ತಿದ್ದ ಅವನು, ಏನು ಮಾತಾಡ್ತಿರ್ಲಿಲ್ಲ.
Happy birthday to you. Happy birthday to you.
ನೋಡು.
Happy birthday to you, Bablu. Happy birthday to you.
May God bless you. May God bless you. Happy birthday to you, Bablu. Happy birthday to you.
ಹಾಗೆ ಬರ್ಡೇ ಕೇಕ್ ಕಟಿಂಗ್ ಎಲ್ಲ ಆಯ್ತು. ನಮ್ಮ ಮನೆಯವ್ರಿಗೆ ಕೂಡ ರಜಾ ಇದ್ದಿದ್ರಿಂದ ಯಾವ್ದು ಟೆನ್ಷನ್ ಇಲ್ದನೆ ಫ್ರೀ ಇಂದ ನಾವು ಕೇಕ್ ಕಟಿಂಗ್ ಎಲ್ಲ ಮುಗ್ಸಿದ್ವಿ. ಎಲ್ರು ನಾವು ಕೂಡ ಎಲ್ರು ತಿನ್ಸಿದ್ವಿ, ಅವ್ನ್ ಕೂಡ ತಿನ್ನಿಸ್ತಾ ಇದ್ದ. ಅವನಿಗೆ ಕೇಕ್ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಸ್ವೀಟು ಕಡಿಮೆ ಇತ್ತು, ನಾನು ಹೇಳಿದ್ದೆ ಸ್ವೀಟ್ಸ್ ಎಲ್ಲ ಜಾಸ್ತಿ ಹಾಕ್ಬೇಡಿ ಅದಕ್ಕೆ, ಮತ್ತೆ ಕ್ರೀಮ್ ಎಲ್ಲ ಕಡಿಮೆನೆ ಹಾಕಿ ಅಂತ. ಹಾಗಾಗಿ ಸ್ವಲ್ಪ ಲೈಟ್ ಆಗಿ ತುಂಬಾನೇ ಚೆನ್ನಾಗಿತ್ತು ಕೇಕ್ ಅಂತೂ. ನಾನ್ ಕೂಡ ಎಲ್ಲ ತಿನ್ಸ್ಬಿಟ್ಟು, ಎಲ್ರು ಬಂದಿದ್ರಲ್ವಾ, ಅಮ್ಮ ತಮ್ಮ ಎಲ್ಲ ಎಲ್ರು ಕೂಡ ತಿನ್ಸ್ಬಿಟ್ಟು ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಬರ್ಡೇನ. ಆದ್ರೆ ನಾನ್ ಹೇಳ್ತಾ ಇದ್ದೆ ಎಲ್ರಿಗೂ, ವರ್ಷ ವರ್ಷ ಈ ತರನೇ ಬರ್ಡೇ ಮೂರ್ ಜನಕ್ಕೂ ಮಾಡಕ್ಕಾಗಲ್ಲ ಅಲ್ವಾ, ಸ್ವಲ್ಪ ನಾವು ಕೂಡ ಯೋಚನೆ ಮಾಡ್ಬೇಕಲ್ವಾ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿ. ಹಾಗಾಗಿ ನಾನ್ ಹೇಳ್ತಾ ಇದ್ದೆ, ನಮ್ಮಮ್ಮ ಹೇಳ್ತಾ ಇದ್ರು, ಇಷ್ಟು ಬೇಡ ಗ್ರ್ಯಾಂಡ್ ಆಗಿ, ಇನ್ನ ಸಿಂಪಲ್ ಆಗಿ ಒಂದ್ ಸ್ವಲ್ಪ ಕೇಕ್ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಸಾಕು, ನೆಕ್ಸ್ಟ್ ಇಯರ್ ಇಂದ ಎಲ್ರದು ಚಿಕ್ಕದಾಗ್ ಮಾಡೋಣ ಅಂತ. ಆದ್ರೆ ನಮ್ ಚೋಟದ್ ಒಂದ್ ಬರ್ಡೇ ಇದೆ January 10, ಅವಳ್ದುನು ಸ್ವಲ್ಪ ಈ ತರನೇ ಫ್ರೆಂಡ್ಸ್ ಎಲ್ಲ ಕರೆದ್ಬಿಟ್ ಮಾಡ್ಕೊಂಡು ಅದಾದ್ಮೇಲೆ ಸಿಂಪಲ್ ಆಗಿ ಕಟ್ ಮಾಡ್ಕೊಳ್ಳೋಣ ಅಂತ ನಾನ್ ಕೂಡ ಹೇಳ್ತಾ ಇದ್ದೆ. ಇವಾಗ ಫ್ರೆಂಡ್ಸ್ ಗಳೆಲ್ಲ ಚಾಕ್ಲೇಟ್ಸ್ ಎಲ್ಲ ತಗೊಂಬಂದಿದ್ರು, ಗಿಫ್ಟ್ಸ್ ಎಲ್ಲ, ಅದನ್ನ ಕೂಡ ಕೊಡ್ತಾ ಇದ್ದಾರೆ. ಇದು ಕೂಡ ಇಷ್ಟ ಆಗಲ್ಲ ನನ್ಗೆ, ಪಾಪ ಸಣ್ಣ ಸಣ್ಣ ಮಕ್ಳು ಮಾತ್ರ ಕರೆದಿರ್ತೀವಲ್ವಾ, ಅವ್ರು ಕೂಡ ಗಿಫ್ಟ್ ತಗೊಂಬಂದ್ರೆ ಕಷ್ಟ ಆಗುತ್ತೆ. ಗಿಫ್ಟ್ಸ್ ಏನ್ ಅವಶ್ಯಕತೆ ಇಲ್ಲ, ಬಂದಿ ಆಶೀರ್ವಾದ ಮಾಡಿದ್ರೆ, ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡಿದ್ರೆ ಸಾಕು. ಮತ್ತೆ
ಹಾಯ್ ಮಾಡಿ ಎಲ್ರು, ಹ್ಯಾಪಿ ಬರ್ಡೇ ಹೇಳಿ.
ಹೀಗೆ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಅದಾದ್ಮೇಲೆ ನಾವು ಮನೇಲೇನು ಅಡ್ಗೆ ಮಾಡಿರ್ಲಿಲ್ಲ, ಸುಮ್ನೆ ಹಿಂಸೆ, ನನಗೂನು ಹಿಂಸೆ ಆಗತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರು ಹೊರಗಡೆ ಹೋಗೋಣ ಅಂತ ಹೇಳಿದ್ರು. ನಮ್ಮ ಅಮ್ಮು ಹೇಳ್ತಾ ಇದ್ಲು ಟ್ರೈನ್ ರೆಸ್ಟೋರೆಂಟಿಗೆ ಹೋಗ್ಬೇಕು ನಾನು ಅಂತ. ಅದು ನಾವು ಯಾವಾಗ್ಲೂ ಹೋಗಿರ್ಲಿಲ್ಲ, ನಾನೇನ್ ಸರ್ಚ್ ಮಾಡಕ್ ಹೋಗ್ಲಿಲ್ಲ, ನನ್ನ ಫ್ರೆಂಡ್ಸ್ ಹೋಗಿದ್ರು ಅಂತ ನಾನು ಕೇಳ್ದೆ. ಅದಾದ್ಮೇಲೆ ಅಡ್ರೆಸ್ ಎಲ್ಲ ನಮ್ಗೂನು ಸ್ವಲ್ಪ ಹಿಂಸೆ ಆಯ್ತು, ಗೊತ್ತಿದ್ದಿದ್ದೇ ಇದ್ದಿತ್ತಲ್ಲ ಅಂದ್ಬಿಟ್ಟು ನಾವು ಎಂಪೈರಿಗೆ ಬಂದ್ವಿ. ನಾವು ಹೋದ್ ಸರಿನೂ ಒಂದ್ಸರಿ ಬಂದಿದ್ವಿ, ಟೇಸ್ಟ್ ಇಷ್ಟ ಆಗಿತ್ತು, ಹಾಗಾಗಿ ಇಲ್ಲಿಗೆನೆ ಹೋಗೋಣ ಅಂದ್ಬಿಟ್ಟು ಫ್ಯಾಮಿಲಿ ಎಲ್ರು ಇಲ್ಲಿಗೆನೆ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೊರಗಡೆನೆ ಹೋಗೋಣ, ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಅಂದ್ಬಿಟ್ಟು ಬಂದಿದೀವಿ ನಾವಿವಾಗ. ನಮ್ಮಮ್ಮಗ್ ಹೊರ್ಗಡೆ ಊಟ ಮಾಡೋದು ಅಂದ್ರೆ ಅವಳಿಗೆ ಸಖತ್ ಇಷ್ಟ ಆಗುತ್ತೆ, ಅದ್ರಲ್ಲೂ ಇಲ್ಲಿ ಊಟ ಮಾಡೋದು ಅಂದ್ರೆ ಅವಳಿಗೆ ತುಂಬಾನೇ ಇಷ್ಟ. ಅದಕ್ಕೆ ನಮ್ಮಮ್ಮನ ಅವಳೇ ಕರ್ಕೊಂಡು ಹೋಗ್ತಿದ್ದಾಳೆ ಮುಂದೆ ಮುಂದೆ. ಅದಾದ್ಮೇಲೆ ಪಾಪು ನನ್ ಬರ್ಡೇ ಹೀಗೆ ಕೇಕ್ ಕಟ್ ಮಾಡ್ದೆ. ಮತ್ತೆ ಇಲ್ಲಿ ನನ್ ಅಲ್ಲೇ ಊರಲ್ಲಿ ನನ್ ತಮ್ಮ ಕರ್ಕೊಂಡು ಹೋಗಿದ್ದ ಹೇರ್ ಕಟ್ಟಿಗೆ, ಚೆನ್ನಾಗಿ ಹೇರ್ ಕಟ್ ಮಾಡಿಸ್ಕೊಂಡ್ ಬಂದಿದ್ದ. ಇಲ್ಲಿ ಏ ಬರ್ದಿದ್ದಾರೆ ಅಂತ ಬೇರೆ ತೋರಿಸ್ತಾನೆ. ಯಾರು ಇದ್ ಮಾಡ್ಸಿದ್ದು ಅಂತಂದ್ರೆ ಮಾಮ ಮಾಡ್ಸಿದ್ದು, ಏನ್ ಬರ್ಸ್ಕೊಂಡಿದ್ಯಾ ಅಂದ್ರೆ ಏ ಬರ್ಸ್ಕೊಂಡಿದೀನಿ ಅಂತ ಎಲ್ಲ. ನಮಗೇನೆಲ್ಲ ಬೇಕಿತ್ತು ಅದೆಲ್ಲ ತಗೊಂಡು ನಾವು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ ಬಂದ್ವಿ. ಇದು ಪಾಪು ಖಾರ ತಿನ್ನಲ್ಲ, ಹಾಗಾಗಿ ನಾನು ಅವನಿಗೆ ಪಾಪ್ಕಾರ್ನ್ ಟೈಪ್ ಆರ್ಡರ್ ಮಾಡಿ ಕೊಟ್ಟೆ. ಅದನ್ನು ಕೂಡ ತಿನ್ಲಿಲ್ಲ ಅವನು, ಪಾಪ ಗೊತ್ತಿಲ್ಲ, ಕೇಕ್ ಎಲ್ಲ ತಿಂದಿದ್ನಲ್ಲ ಅದಕ್ಕೆ ಅನ್ಸುತ್ತೆ. ಅವ್ನು ಚೆನ್ನಾಗೇನು ಊಟನೇ ಮಾಡಿಲ್ಲ ಅವತ್ತು.
ಆಯ್ತಮ್ಮ ಚೋಟು, ಚಿನ್ನು ಹೆಂಗೈತೆ? ಇನ್ನೂ ಹಾಕಿಲ್ವಾ?
ಎಂಪೈರ್ ಅಲ್ಲಿ ಬಕೆಟ್ ಬಿರಿಯಾನಿ ಅಂತ ಸಿಗುತ್ತೆ, ಅದು ಫೇಮಸ್. ಹಾಗಾಗಿ ನಾವು ಅದನ್ನೇ ತಗೊಂಡಿದ್ವಿ. ಆದ್ರೆ ಇನ್ನ 4 ಜನ ತಿನ್ಬೋದಿತ್ತು, ಅಷ್ಟೊಂದಿತ್ತು. ಅದನ್ನ ನಾವು ಮನೆಗೇನೆ ವಾಪಸ್ ತಗೊಂಬಂದ್ವಿ. ಇದು ಮತ್ತೆ ಮಾರನೇ ಬೆಳಿಗ್ಗೆ ಸೋಮವಾರ vlog ಆಗಿರುತ್ತೆ. ಸ್ಕೂಲಲ್ಲಿ ಕೂಡ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ನಾನು ಡಾಲ್ಫಿನಿಗೆ ಹೋಗಿ ಒಂದ್ ಕೇಕ್ ತಗೊಂಡು ಸ್ಕೂಲ್ ಹತ್ರ ಹೋದೆ. ಮಕ್ಳು ಕೂಡ ರೆಡಿ ಆಗಿದ್ರು. ತುಂಬಾ ಎಂಜಾಯ್ ಮಾಡಿದ್ರು ಮಕ್ಳು ಕೂಡ. ಪಾಪು ಕೂಡ ಎಂಜಾಯ್ ಮಾಡ್ದ. ಅವನ ಹತ್ರನೂ ಕೂಡ ಅಲ್ಲೂ ಕೂಡ ಕೇಕ್ ಕಟ್ ಮಾಡಿಸಿ ಸ್ವಲ್ಪ ಖುಷಿ ಪಟ್ವಿ. ನಮ್ಮ ಈ ಬರ್ಡೇನ ನಾವು ಈ ತರ ಸೆಲೆಬ್ರೇಟ್ ಮಾಡಿದೀವಿ. 2 ಡೇಸ್ ಕೂಡ ತುಂಬಾನೇ ಎಂಜಾಯ್ ಮಾಡಿದಾನೆ ಪಾಪು. ನೋಡ್ತಾ ಇರ್ಬೋದು, ಮಕ್ಳು ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ರು. ಈ ಸ್ಕೂಲ್ ಇರೋದು ಶಿಶು ವಿಹಾರ ಅಂತ, ಇಲ್ಲೇ Kamakshi hospital road, happy man park ಇದೆಯಲ್ಲ ಅದ್ರ ಪಕ್ಕ. ಇಲ್ಲಿ ಈ ಕಡೆಯಿಂದ ಬಂದ್ರೆ VMD road corner ಅಲ್ಲೇ ಇರೋದು, ಮುರುಘಾನ್ ಮೆಡಿಕಲ್ ಹತ್ರ. ನೀವು ಯಾರಾದ್ರೂ ಸೇರ್ಸೋರಿದ್ರೆ ಸೇರಿಸ್ಬೋದು ಶಿಶು ವಿಹಾರಕ್ಕೆಲ್ಲ. ಮತ್ತೆ ಡೇ ಕೇರ್ ಕೂಡ ನಡೆಸ್ತಾರೆ. ತುಂಬಾ ಕೇರಿಂಗ್ ಮಾಡ್ತಾರೆ ಟೀಚರ್ಸ್ ಆಗಿರ್ಬೋದು, ಆಯಾ ಆಗಿರ್ಬೋದು, ಎಲ್ರೂನು. ಮತ್ತೆ ಒಂದೊಂದ್ ಮಕ್ಳಿಗೂನು ಕೂಡ ಪ್ರಿಫರೆನ್ಸ್ ಕೊಡ್ತಾರೆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ ಪಾಪಗ್ ಮಾತೇ ಬರ್ತಿರ್ಲಿಲ್ಲ, ಇವಾಗ ತುಂಬಾನೇ ಮಾತಾಡ್ತಾನೆ ಅವನು. ಮಕ್ಳ ಜೊತೆ ಬೆರ್ತಿ ಆಗಿರ್ಬೋದು, ಇವಾಗ ಬರೀತಾ ಇದ್ದಾನೆ ಅವನು. ಸ್ಟ್ಯಾಂಡಿಂಗ್ ಲೈನ್ ಸ್ಲೀಪಿಂಗ್ ಲೈನ್ ಎಲ್ಲ ಅಂತ ಹೇಳಕ್ ಖುಷಿ ಪಡ್ತೀನಿ ನಾನಂತೂ. ತುಂಬಾನೇ ಖುಷಿ ಆಗುತ್ತೆ ನನಗೆ. ನೀವು ಕೂಡ ಯಾರು ಜಾಯಿನ್ ಮಾಡ್ಸೋದಿದ್ರೆ ಜಾಯಿನ್ ಮಾಡಿಸ್ಬೋದು ನೆಕ್ಸ್ಟ್ ಇಯರ್. ನನ್ನ ಈ ವಿಡಿಯೋಸ್ ಇಷ್ಟ ಆಗಿರುತ್ತೆ. ಈ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. Thank you so much. Bye bye.